ಓಂ ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. All Round Clock kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಂಜನೇಯ ಸ್ವಾಮಿಯ ಮಂತ್ರಗಳನ್ನು, ಆತನ ಮೂಲ ಮಂತ್ರವು ಹೆಚ್ಚು ಪರಿಣಾಮಕಾರಿ ಮಂತ್ರವಾಗಿದೆ. ಆಂಜನೇಯ ಸ್ವಾಮಿ ಮೂಲ ಮಂತ್ರ ಯಾವುದು? ಆಂಜನೇಯ ಸ್ವಾಮಿ ಮೂಲ ಮಂತ್ರ ಪಠಿಸುವುದರ ಪ್ರಯೋಜನಗಳೇನು? ಆಂಜನೇಯ ಸ್ವಾಮಿ ವಿವಿಧ ಮಂತ್ರಗಳು ಮತ್ತದರ ಮಹತ್ವ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಖಂಡಿತ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಂಜನೇಯ ಸ್ವಾಮಿಗೆ ಸಂಬಂಧಿಸಿದಂತೆ ವೈದಿಕ ಮಂತ್ರ, ಪುರಾಣ ಮಂತ್ರ, ಸಬರ ಮಂತ್ರ ಮತ್ತು ತಾಂತ್ರಿಕ ಮಂತ್ರ ಸೇರಿದಂತೆ ಅನೇಕ ಮಂತ್ರಗಳಿವೆ. ಪ್ರತಿಯೊಂದು ಮಂತ್ರಗಳನ್ನು ಜಪಿಸುವ ವಿಧಾನವು ಭಿನ್ನ ಭಿನ್ನವಾಗಿರುತ್ತದೆ ಮತ್ತು ಅದರ ಪರಿಣಾಮವೂ ವಿಭಿನ್ನವಾಗಿರುತ್ತದೆ. ಆಂಜನೇಯ ಸ್ವಾಮಿಯ ಮೂಲ ಮಂತ್ರಕ್ಕೆ ವಿಶೇಷ ಶಕ್ತಿ ಇದೆ. ಆಂಜನೇಯ ಸ್ವಾಮಿ ಮೂಲ ಮಂತ್ರವನ್ನು ಪಠಿಸುವುದರ ವ್ಯಕ್ತಿಯ ಎಲ್ಲ ಆಸೆಗಳು ಈಡೇರಲು ಪ್ರಾರಂಭವಾಗುವುದು. ಕನಿಷ್ಠ 43 ದಿನಗಳ ಕಾಲ ನಿರಂತರವಾಗಿ ಈ ಮಂತ್ರವನ್ನು ಒಂದು ಜಪಮಾಲೆ ಪೂರ್ತಿಯಾಗುವವರೆಗೂ ಪಠಿಸಬೇಕು. ಈ ಮಂತ್ರದ ಪಠಣವು ನಿಮ್ಮನ್ನು ಯಶಸ್ವಿ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಆಂಜನೇಯ ಸ್ವಾಮಿ ಮಂತ್ರಗಳ ಪ್ರಯೋಜನವನ್ನು ಇಲ್ಲಿ ತಿಳಿಯೋಣ ಬನ್ನಿ. ಆಂಜನೇಯ ಸ್ವಾಮಿ ಮೂಲ ಮಂತ್ರ ಓಂ ಹಂ ಹನುಮತೇ ನಮಃ. 2. ಈ ಮಂತ್ರದ ಪರಿಣಾಮಗಳು. ಈ ಮಂತ್ರದ ಪಠಣವು ನಿಮ್ಮೆಲ್ಲ ತೊಂದರೆಗಳನ್ನು ಶೀಘ್ರದಲ್ಲೇ ದೂರ ಮಾಡುವುದು. ನಿಮ್ಮ ಯಶಸ್ಸಿಗೆ ಇದು ಕಾರಣವಾಗುವುದು. ನೀವು ಸಂಕಷ್ಟದಲ್ಲಿದ್ದಾಗ ಪ್ರತಿ ಬಾರಿಯೂ ಯಾರು ನಿಮ್ಮನ್ನು ಕಾಯುತ್ತಿದ್ದಾರೆ ಎಂಬಂತೆ ಭಾಸವಾಗುವುದು. ನಿಮ್ಮ ಆಸೆಗಳು ಈಡೇರುವುದು. ನೀವು ಎಲ್ಲ ರೀತಿಯ ಬಂಧನದಿಂದ ಮುಕ್ತರಾಗುತ್ತೀರಿ. ಮನಸ್ಸಿನಲ್ಲಿನ ಭಯ ದೂರವಾಗುವುದು. 3. ಈ ಮಂತ್ರಗಳನ್ನು ಪಠಿಸುವ ವಿಧಾನ. ಪೂಜೆ ಮಾಡುವ ಮತ್ತು ಮಂತ್ರ ಪಠಿಸುವ ಸ್ಥಳವನ್ನು ಮೊದಲು ಶುದ್ಧಗೊಳಿಸಿ. ಒಂದು ಮರದ ಮನೆ ಅಥವಾ ಪೂಜೆ ಮಾಡುವ ಪೀಠದ ಮೇಲೆ ಕೆಂಪು ಬಣ್ಣದ ಬಟ್ಟೆಯನ್ನು ಹರಡಿ ಅದರ ಮೇಲೆ ಆಂಜನೇಯ ಸ್ವಾಮಿ ವಿಗ್ರಹ ಅಥವಾ ಫೋಟೋವನ್ನು ಇಡಿ. ಧೂಪ ಮತ್ತು ದೀಪವನ್ನು ಬೆಳಗಿಸಿ. ಆಂಜನೇಯ ಸ್ವಾಮಿಗೆ ಪ್ರಿಯವಾದ ವಸ್ತುಗಳನ್ನು ಭೋಗವಾಗಿ ಅರ್ಪಿಸಿ. ಬಳಿಕ ಆಂಜನೇಯ ಸ್ವಾಮಿ ಮುಂದೆ ಕುಳಿತು ಕೈಯಲ್ಲಿ ಜಪಮಾಲೆಯನ್ನು ಹಿಡಿದು ಕಣ್ಣುಗಳನ್ನು ಮುಚ್ಚಿ 108 ಬಾರಿ ಈ ಮಂತ್ರವನ್ನು ಪಠಿಸಿ. ದಿನವಿಡೀ ನಿಮಗೆ ನೆನಪಾದಾಗೆಲ್ಲ ಈ ಮಂತ್ರವನ್ನು ಮನಸ್ಸಿನಲ್ಲೇ ಸ್ಮರಿಸಿ. ನಾಲ್ಕನೆಯದು ಹನುಮಾನ್ ಮೂಲ ಮಂತ್ರದ ಮಹತ್ವ. ನಿಮ್ಮ ಜೀವನದ ಯಾವುದೇ ರೀತಿಯ ಅಪಘಾತ ಸಂಭವಿಸುವ ಸಾಧ್ಯತೆ ಎದುರಾಗುವುದಿಲ್ಲ.
ನೀವು ಎಲ್ಲೆಡೆಯಿಂದ ರಕ್ಷಿಸಲ್ಪಡುತ್ತೀರಿ. ಯಾವ ಶತ್ರುವು ನಿಮಗೆ ಹಾನಿ ಮಾಡುವುದಿಲ್ಲ. ಆಂಜನೇಯ ಸ್ವಾಮಿಯ ವಿಶೇಷ ಆಶೀರ್ವಾದವನ್ನು ನಿಮಗೆ ಸಿಗುತ್ತದೆ. 5. ಆಂಜನೇಯ ಸ್ವಾಮಿಯ ಇನ್ನಿತರ ಮಂತ್ರಗಳು. ಆಂಜನೇಯ ಸ್ವಾಮಿಯ ದರ್ಶನಕ್ಕಾಗಿ ಮಂತ್ರ: ಓಂ ಹಂ ಪವನನಂದಾಯ ಸ್ವಾಹ, ಓಂ ಹನುಮತೇ ನಮಃ, ಓಂ ನಮೋ ಭಗವತೆ ಹನುಮತೇ ನಮಃ, ಓಂ ಅಂಗಾರಕಾಯ ನಮಃ. ಈ ಮಂತ್ರಗಳೆಲ್ಲ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬೋದು. ಆಂಜನೇಯ ಸ್ವಾಮಿಯ ಈ ಮೂಲ ಮಂತ್ರಗಳನ್ನು ಪಠಿಸುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಅಲ್ಲವೇ? ನೀವು ಈ ಮೂಲ ಮಂತ್ರವನ್ನು ಪಠಿಸುವುದರಿಂದ ಜೀವನದ ಪ್ರತಿಯೊಂದು ಸಮಸ್ಯೆಗಳಿಂದ ಮುಕ್ತಿ ಪಡೆದುಕೊಳ್ಳುತ್ತೀರಾ. ಇದು ಸ್ನೇಹಿತರೆ ವಿಡಿಯೋ. ಈ ವಿಡಿಯೋದಲ್ಲಿ ಇರುವ ಎಲ್ಲ ಅಂಶಗಳೆಲ್ಲ ಕೂಡ ನಿಮ್ಮ ಸ್ವಂತ ವಿವೇಚನೆ, ಆಲೋಚನೆ ಮಾಡಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಜೀವನದಲ್ಲಿ ಎಲ್ಲವೂ ಸುಖವಾಗಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ.